ನಮಸ್ಕಾರ ವೀಕ್ಷಕರೇ ಬಾಗೇಪಲ್ಲಿ ತಾಲೂಕಿನ ಬಿಲ್ಲೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯಲ್ಲಿ ನಾಗರಿಕರಿಂದ ಪೊಲೀಸ್ ಅರಣ್ಯ ಕಂದಾಯ ಆರೋಗ್ಯ ಇಲಾಖೆ ಹಾಗೂ ನರೇಗಾ ಯೋಜನೆಗೆ ಸಂಬಂಧಿಸಿದ ಅಹವಾಲುಗಳನ್ನು ಸ್ವೀಕರಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ವಿರುದ್ಧ ಕಿಡಿಕಾರಿದ್ರು ಸಂಸದ ಡಾ ಸುಧಾಕರ್ ಮಾತನಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾಗುತ್ತಿದ್ರೂ ಒಂದು ಕೂಡ ಅಭಿವೃದ್ಧಿ ಕೆಲಸ ನಡೆಯುತ್ತಿಲ್ಲ ಸರ್ಕಾರಿ ಕಚೇರಿಗಳಲ್ಲಿರುವ ಅಧಿಕಾರಿಗಳಿಗೆ ಹಣ ನೀಡದಿದ್ರೆ ಒಂದೂ ಕೆಲಸ ಆಗುತ್ತಿಲ್ಲ ಎಂದು ಜನ ಅಳಲು ತೋಡಿಕೊಳ್ಳುತ್ತಿದ್ದಾರೆ ರಸ್ತೆಗಳಿಲ್ಲ ಕುಡಿಯುವ ನೀರಿನ ಯೋಜನೆಗಳ ಅನುಷ್ಠಾನ ಇಲ್ಲವೇ ಇಲ್ಲ ಬಿಜೆಪಿ ಸರ್ಕಾರದಲ್ಲಿ ನಿರ್ಮಿಸಿರುವ ಆಸ್ಪತ್ರೆಗಳಿಗೆ ವೈದ್ಯರನ್ನ ನೇಮಕ ಮಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಆಗುತ್ತಿಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಂಬ್ಯುಲೆನ್ಸ್ಗಳಿಲ್ಲ ವೈದ್ಯರಿಲ್ಲ ನರ್ಸ್ಗಳಿಲ್ಲ ಇದು ಕಾಂಗ್ರೆಸ್ ಸರ್ಕಾರದ ಶೂನ್ಯ ಸಾಧನೆ ಆಗಿದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಶಾಸಕರಿಗೆ ಸಚಿವರಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಕಮಿಷನ್ ಹಣ ನೀಡಲು ಸಾಧ್ಯವಾಗದೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ರಾಜ್ಯದ ಹಲವು ಗುತ್ತಿಗೆದಾರರು ಆತ್ಮಹತ್ಯೆಯನ್ನು ಮಾಡಿಕೊಳ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರದ ದುರಾಡಳಿತಕ್ಕೆ ಜನ ಬೇಸತ್ತಿರುವ ಕಾರಣ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳುವ ದಿನಗಳು ಸಮೀಪಿಸುತ್ತಿವೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಪತನಗೊಳ್ಳುವ ದಿನಗಳು ಸಮೀಪಿಸುತ್ತಿವೆ ಇನ್ನು ಬಾಗೇಪಲ್ಲಿ ಕ್ಷೇತ್ರದ ಮಾಜಿ ಶಾಸಕ ದಿವಂಗತ ಶ್ರೀರಾಮರೆಡ್ಡಿಯವರ ಅವರ ಅವಧಿಯಲ್ಲಿ ನಡೆದಿರುವ ಅಭಿವೃದ್ಧಿ ಕೆಲಸಗಳು ಬಿಟ್ಟರೆ ಯಾವೊಂದು ಕೆಲಸಗಳು ಕಾಣಿಸುತ್ತಿಲ್ಲ ಕಳೆದ ಇಪ್ಪತ್ತು ವರ್ಷಗಳಿಂದ ಕಾಣಿಸಿಕೊಳ್ಳುತ್ತಿದ್ದ ಹದಗೆಟ್ಟ ರಸ್ತೆಗಳು ಎಂದಿಗೂ ಹಾಗೆಯೇ ಇವೆ ಯಾವುದೇ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡದಿದ್ದರೂ ಹಳ್ಳಿಹಳ್ಳಿಗೂ ಮದ್ಯ ಸರಬರಾಜು ಮಾಡುವ ಯೋಜನೆಯನ್ನ ಅಭಿವೃದ್ಧಿಗೊಳಿಸುವಲ್ಲಿ ಇಲ್ಲಿನ ಕಾಂಗ್ರೆಸ್ಸಿನ ಶಾಸಕರು ಸಕ್ರಿಯವಾಗಿದ್ದಾರೆ ಇಂತಹ ಕೆಟ್ಟ ಆಡಳಿತವನ್ನ ನೀಡುತ್ತಿರುವ ಕಾಂಗ್ರೆಸ್ ಶಾಸಕರನ್ನ ಕಿತ್ತು ಹೊಗೆಯುವ ಸಮಯ ಸಮೀಪಿಸಿದ್ದು ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಟ್ಟರೆ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿ ತೋರಿಸುತ್ತೇನೆ ಎಂದು ಕಾರ್ಯಕರ್ತರಿಗೆ ಖರೆ ಭರವಸೆಯನ್ನ ನೀಡಿದರು లేవు చరణి లేవు ఇళ్ళు లేవు ఆస్పత్రులు లేదు చెప్పండి రెండేళ్లు ఏదైనా ఒక మంచి స్కూల్ అయిందా ఒక మంచి ఆసుపత్రి అయిందా ఏమి లేదు డాక్టర్ లేదు మేము పెట్టిన హాస్పిటల్లో ఈరోజు నర్సులు లేరు డాక్టర్ లేరు వైద్యం లేదు మందులు లేదు మాతృ లేదు కాలంలో ఏమన్నా కోవిడ్ వచ్చింటే జరుగు జరిగిన తర్వాత ఖాళీ చేసేది అందుకే భగవంతుడికి తెలుసు ఎవరి కాలంలో ఏం ఇవ్వాలి ప్రసాద్ దాని నుంచి ఇప్పుడు చాలా ಇನ್ನು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಹರಿನಾಥರೆಡ್ಡಿ ಮಾತನಾಡಿ ಕಳೆದ ಹತ್ತು ವರ್ಷಗಳ ಶಾಸಕರ ಅವಧಿಯಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಎರಡು ಮೆಡಿಕಲ್ ಕಾಲೇಜು ಸುಸಜ್ಜಿತ ಜಿಲ್ಲಾ ಆಸ್ಪತ್ರೆ ಬಸ್ ನಿಲ್ದಾಣ ಗ್ರಂಥಾಲಯ ಹೂವಿನ ಮಾರುಕಟ್ಟೆ ಹೀಗೆ ಹಲವಾರು ಅಭಿವೃದ್ಧಿ ಕೆಲಸಗಳಾಗಿವೆ ಆದರೆ ಚಿಕ್ಕಬಳ್ಳಾಪುರಕ್ಕೆ ಹೊಂದಿಕೊಂಡಿರುವ ಬಾಗೇಪಲ್ಲಿ ಕ್ಷೇತ್ರದಿಂದ ಮೂರು ಬಾರಿ ಶಾಸಕರಾಗಿ ಆಯ್ಕೆಗೊಂಡಿರುವ ಕಾಂಗ್ರೆಸ್ಸಿನ ಶಾಸಕರು ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳಿಗೆ ಗುದ್ದಲಿ ಪೂಜೆ ಮಾಡಿರುವುದು ಬಿಟ್ಟರೆ ಬಾಗೇಪಲ್ಲಿಗೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಯಾವುದಾದರೂ ಒಂದು ವಿಶೇಷ ಯೋಜನೆ ತಂದು ಕ್ಷೇತ್ರವನ್ನು ಅಭಿವೃದ್ಧಿಗೊಳಿಸಿದ್ದರೆ ಎದೆ ಮುಟ್ಟಿ ಹೇಳಲಿ ಎಂದು ಶಾಸಕ ಸುಬ್ಬಾರೆಡ್ಡಿಗೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹರಿನಾಥ ರೆಡ್ಡಿ ಸವಾಲನ್ನು ಹಾಕಿದರು సిక్మల్లాపురం అభివృద్ధి ఏమి ఉండాలి రెండు ఏళ్ళ రెండు మెడికల్ కాలేజీ తెచ్చిన అంటే సుధాక రంగంలో ఒక తాలూకా చూడండి ఒక స్టాండ్ చూడండి ఒక పార్క్ చూడండి ఒక ఫుల్ మార్కెట్ చూడండి నీ పదహైదేళ్ళు జీవన్ మిషన్ అభివృద్ధిలో పూజ చేసేస్త దీంట్లో చెండూరు గ్రామ పంచాయతీలో పూజ చేసే మన కార్యకర్తలు అంతా పూజ కూడా చేయించారు ఇది మా ఫ్రండ్ మా నాయకుల వచ్చి పూజ చేసేది అదే పని మీరు కూడా చేయిల్లా గ్రాండ్ ఎవరు వస్తుందో అది చూసుకొని అదే పని మీరు చేయిల్లా మన శాసకలు ఏమి అభివృద్ధి చేస్తా ఉన్నారంటే వాళ్ళ కార్యకర్తలు వాళ్ళ పక్కన ఉండే వారికి సుందరమైన బాగా ఉంటే అభివృద్ధి చేసుకొని అది ఓపెన్ చేసుకొని నువ్వు ఇట్లాంటి మా సెంట్రల్ గవర్నమెంట్ వచ్చిండే నువ్వేమీ అభివృద్ధి చేయొద్దు ఆయుష్మాన్ భారత్ మీకు అందరికీ తెలిసి సెంట్రల్ గవర్నమెంట్ వస్తాను కదా ఒకరికి ఐదు లక్షల అఫీ వస్తుంది అట్లా కొంత ఉపయోగించుకొని ఇప్పుడు నాయకులు అందరూ ఉన్నారు మా ముఖంలు ఉన్నారు మేము మీ చెత్తలో ఉంటాము ಏನೋ ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪರೆಡ್ಡಿ ಯುವ ಜನತಾದಳ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಸೊಸೈಟಿ ಅಧ್ಯಕ್ಷ ರೆಡ್ಡಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶಿವ ಮುಖಂಡರಾದ ಮುದ್ದಲಪಲ್ಲಿ ರಾಜಾರೆಡ್ಡಿ ಇಟಿ ನರಸಿಂಹರೆಡ್ಡಿ ಶ್ರೀರಾಮ ಸೀತಾರಾಮನಾಯಕ ಬಜಡಿ ರವಿ ರವಿನಾಯಕ್ ಕೆಎನ್ ಶ್ರೀನಿವಾಸ್ ಮಂಜುಳಾ ನರಸಿಂಹಮೂರ್ತಿ ಚಂದ್ರ ನರಸಿಂಹಪ್ಪ ರೆಡ್ಡಿ ಕಿರಣ್ ರಂಗಾರೆಡ್ಡಿ ಮತ್ತಿತರರು ಇದ್ದರು ಪಿ ಮಂಜುನಾಥರೆ ಡಿ ನ್ಯೂಸ್ ಟ್ವೆಂಟಿ ಒನ್ ಕನ್ನಡ ಭಾಗ್ಯಪಲ್ಲೆ ಫಾರ್ ಮೋರ್ ಇಂಟ್ರೆಸ್ಟಿಂಗ್ ವಿಡಿಯೋ ಸಬ್ಸ್ಕ್ರೈಬ್ ಟು ಮೈ ಚಾನಲ್